ಇವು ದೀಪ ನಮ್ಮ ತಮ್ಮ ತಂದು ಕೊಟ್ಟಾನ, ಬಟ್ ಇವು ಯೂಸೇ ಮಾಡಲಿಲ್ಲ, ಹಿಂಗೆ ಫೋಲ್ಡ್ ಆಗ್ತಾವೆ ಇವು. ಸೊ ಎಲ್ಲರ ಮನ್ಯಾಗ, ಎಲ್ಲರ ಮನೆ ಅಂದ್ರೆ ಇತ್ತೀಚಿಗೆ ಕೆಲವೊಬ್ರು ಓ, ಅವ್ರ ಬಾಕ್ಸ್ ಅವರೇ ತೊಳೆದು ಇಡ್ಲಾಗತ್ತಾರ. ಯಾವಾಗಿಂದಮ್ಮ ಈ ಬುದ್ಧಿ? Hi guys, welcome back to my channel. ಇವತ್ತು vlog ಹಾಲ್ನಿಂದ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಸೊ ಬೆಡ್ರೂಮ್ನು ಕಾಣಿಸಿಗತ್ತದ. ಮನೆ ಅಂತೂ ಒಂದಿಷ್ಟು ಮಟ್ಟಿಗೆ ಸೆಟ್ ಆಗಿಬಿಟ್ಟದ, ಅಂದ್ರೆ ಆಲ್ಮೋಸ್ಟ್ ಸೆಟ್ ಆಗ್ಯದ. ಒಂದು ಸ್ವಲ್ಪ ಬಾಕಿ ಉಳ್ದ, ಅದೆಷ್ಟು ಸೆಟ್ ಮಾಡಿಬಿಡ್ಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳಿದ, ಮಾಡೇ ಮಾಡ್ತೀನಿ. ಒಂದಿಷ್ಟು ಡೆಕೋರೇಷನ್ ಮಾಡಿ ಆಮೇಲೆ ಮಾಡ್ಬೇಕನ್ನೋದು ನನ್ನ ವಿಚಾರ. ಸೊ ನಂಗೆ ಇಂಟ್ರೆಸ್ಟ್ ಅದ್ರಾಗ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗ್ತದೆ ಅಷ್ಟೇ. ಎಲ್ಲ ಡೆಕೋರೇಷನ್ ಐಟಮ್ ಎಲ್ಲ ತರಬೇಕು, ತಂದು ಡೆಕೋರೇಟ್ ಮಾಡಿ ಆಮೇಲೆ ಹೋಮ್ ಟೂರ್ ಮಾಡೋಣ ಅಂತ. ಸೊ Kitchen ಸ್ವಲ್ಪ ಮಾಡ್ಬೇಕಂತ ಅನ್ಕೊಂಡಿನಿ. ಇವಾಗ ನೋಡೋಣ ಬರ್ರಿ ಹೆಂಗೆ ಮಾಡ್ತೀನಿ ಅಂತ ಅದು ತೋರಿಸ್ತೀನಿ ನಿಮ್ಗೆ. ಇವ್ರು ಏನೋ ಮಾಡ್ಲಾಗತ್ತಾರ Kitchenದಾಗ. ಏನು ಮಾಡತ್ತೀರಿ? ಓ, ಅವ್ರ ಬಾಕ್ಸ್ ಅವರೇ ತೊಳೆದು ಇಡ್ಲಾಗತ್ತಾರ. ಯಾವಾಗಿಂದಮ್ಮ ಈ ಬುದ್ಧಿ? Very good. ಇಲ್ಲ, ಸಮೃದ್ಧಿ ಕೆಲಸ ಮಾಡ್ತಾಳ, ಅವ್ರ ಅಣ್ಣನೇ ಮಾಡಲ್ಲ. ನಿಜ ಹೇಳ್ತಾ ಇದೀನಮ್ಮ, ನಿಜ ಹೇಳಿದ್ರು ಹಿಂಗ ಮುಖ ಹಿಂಗ ನೋಡ್ತೀಯಲ್ಲೇ. ಹಾ, ಸಿಟ್ಟು ಬಂದದ, ಫುಲ್ ಸಿಟ್ಟು ಬಂದದ ಆಕಿ. ಈಗ ಅಣ್ಣಗೇನು ಹೇಳಲ್ಲ, ಎಲ್ಲ ನನಗೆ ಹೇಳ್ತೀರಿ ಕೆಲಸ ಅಂತ ಹೇಳ್ತಾಳ. ಅವನಿಗೆ ಹೇಳಿದ್ರ ಆಕಿಗೆ ಹೇಳಂತಾನ, ಆಕಿಗೆ ಹೇಳಿದ್ರ ಅವನಿಗೆ ಹೇಳಂತಾರ. ಬಟ್ ಮಾಡೋದು ಸಮೃದ್ಧಿನೇ ಮಾಡ್ತಾಳ. ಶ್ರೇಯಸ್ ಕೆಲಸ ಜಾಸ್ತಿ ಮಾಡಲ್ಲ. ಮೈಗಳಂದ್ರೆ ಮೈಗಳ ನಾವ. ಸಮೃದ್ಧಿ ಕೆಲಸ ಜಾಸ್ತಿ ಮಾಡ್ತಾಳೆ, ನನಗೆ ಹೆಲ್ಪ್ ಭಾಳ ಮಾಡ್ತಾಳೆ ಸ್ಪೆಷಲಿ. ಸೊ ಅವ ಏನು ಮಾಡ್ತಿರ್ತಾನ ನೋಡಂಬರ್ರಿ. ಕಿವಿಗೆ ಅದೊಂದು ಹಚ್ಕೊಂಡು ಕುಂತು ಓದ್ತಾನೆ. ಎಷ್ಟು ಸರ್ತಿ ಹೇಳ್ತೀನಿ ಮ್ಯೂಸಿಕ್ ಕೇಳ್ಕೋತ ಓದ್ಬೇಡ, ಏನೂ ಅರ್ಥ ಆಗಲ್ಲ ಅಂತ. ಅದನ್ನು ಮ್ಯೂಸಿಕ್ ಕೇಳ್ಕೋತ ಓದ್ತಿರ್ತಾನೆ ಯಾವತ್ತು ನೋಡ್ರು. ತೆಗಿಯೋದು ಕಿವಿದು ತೆಗಿ. ಫುಲ್ ತೆಗಿ. ಓದ್, ಬೇಗ ಬೇಗ ಓದ್ ಮುಗಿಸು. ಆಮೇಲೆ ಏನು ಓದ್ಲಾಗತ್ತೀವಿ? ಚಲೋ ಮಾಡ್ಯಾನ ಡಯಾಗ್ರಾಮ್, ಚಲೋ ಹಾಕ್ಯಾನ. ಯಾಕೋ ನಾನೇ ಹಾಕೊಟ್ಟೇನೇನು?
ನಾ ಹಾಕಿದ ಇದು.
ಯಾಕೋ ಡೌಟ್ ಬಂತು ನನಗೆ. Nice, very good. ತಮ್ಮಗಂತೂ ಮಾತಾಡ್ಸಪ್ಲೇ ಇಲ್ಲ, ಹಾಕ್ಕೋಬೇಡ ಅದು ಮಾತ, ಯಾಕಂದ್ರೆ ಫುಲ್ಲು ಗರಂ ಆಗ್ಬಿಟ್ಟಾಳ ಇವತ್ತು ಸಮೃದ್ಧಿ.
ಇವು ದೀಪ ನಮ್ಮ ತಮ್ಮ ತಂದು ಕೊಟ್ಟಾನ, ಬಟ್ ಇವು ಯೂಸೇ ಮಾಡಲಿಲ್ಲ. ಹಿಂಗೆ ಫೋಲ್ಡ್ ಆಗ್ತಾವೆ ಇವು, ಹಿಂಗೆಲ್ಲ ಎಲೆ ಮುಚ್ಕೋತಾವ, ಮತ್ತು ಓಪನ್ ಮಾಡ್ರೆ ಹಿಂಗೆ ಓಪನ್ ಆಗ್ತಾವ. ನೆಕ್ಸ್ಟ್ ಇಯರ್ ಯೂಸ್ ಆಗ್ತಾವ. ಈ ವರ್ಷ ಮಾಡಬೇಕಾಗಿತ್ತು, ಬಟ್ ಅವನೇ ಬರೋದು ಲೇಟ್ ಮಾಡಿ ಬಂದಲ್ಲ, ಹಬ್ಬಕ್ಕೆ ಜಲ್ದಿ ಬರಲೇ ಇಲ್ಲ. ಬೆಳಗಿಸ್ಕೊಲ್ಕ್ ಬಂದಿದ್ನಂದ್ರೆ ಮೊದಲೇ ತೊಗೊಂಡಿಟ್ಟನ, ಹಬ್ಬಕ್ಕೆ ಬಂದಿದ್ದ ಬೆಳಗ್ಸ್ಕೊಲ್ಕಂದ್ರೆ ಅವತ್ತು ಕೊಡ್ತಿದ್ದ, ಅವತ್ತು ಹಚ್ತಿದ್ದ. ಬಟ್ ಬಂದಿದ್ದೆ ಅವ ಪಾಡ್ಯ ದಿವ್ಸ ಬಂದನ, ಅವತ್ತು ಬೆಳಗಿನಿ. ಸೊ ಅದಾದ್ಮೇಲೆ ಹಚ್ಚೋಕ್ಕೆ ಆಗಲಿಲ್ಲ ನನಗೂ. ಸೊ ಭಾಳ ಇಷ್ಟ ಆಗ್ಯಾವ. Thank you so much. ತೊಳೆದಿಡು ಕ್ಲೀನಾಗಿ, ತೋರ್ಸೆ.
ಅಲ್ಲಿ ಹೋಗಿ ಬಿಡ್ತೀನಿ.
ज्यादा किया ना अभी तूने।
ಅದು ವಿಡಿಯೋ ನಿಮ್ಮ ಅಪ್ಪಗೆ ತೋರಿಸ್ತೀನಿ ಸೀದಾ.
धो धो धो।
ತೊಳಿ.
ನೋಡಮ್ ಹೆಂಗ್ ತೊಳಿತಾನಂತ.
ಕ್ಲೀನಾಗಿ ತೊಳಿ.
ಛೀ ಅಂತ.
ಏ ಛೀ ಅನ್ನೋದಿಲ್ಲ, ನೀನೇ ಕುಡ್ದಿದ್ದೀನಿ.
ಓಯ್ ವಾವ್ ಅಲ್ಲಿ.
ವಾವ ಅದು ನೀನೇ ಕುಡ್ದಿದ್ದೀನಿ ಮಗನೇ.
ಯಾಕೆ?
उससे नहीं धोते।
नहीं, मेरे को इसे
उससे न, ಅಣ್ಣ
मेरे को इसे तो धोना है।
ಕ್ಲೀನಾಗಿ ತೊಳಿಯೋ. ಇಲ್ಲ ಈಗ ಇಲ್ಲ, ಹಾಗೆ ಎದುರು ನಿಂತು ಮಾನಿಟರ್ ಮಾಡ್ಲತ್ತಾಳ ಹೆಂಗೆ ತೊಳಿತಾನ ಏನಂತೇಳಿ.
ಸುಮ್ ಬಾಯಿ ಮುಚ್ಕೊಂಡು ಹೆಂಗಿರ್ತೀನಿ, ನಾ ಏನು ಹೇಳೋದು.
ಹೇಳಮ್ಮ, ಹೇಳ್ಬೇಕು ನೀನು.
ಅಲ್ಲಿ ನೋಡ್ರಿ, ಹಿಂಗ್ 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 ಮಾಡಿ ತಿರುಗಿಸಿ ತೊಳಿತಾನ ನೋಡ್ರಿ.
ಏ ಕ್ಲೀನಾಗಿ ತೊಳಿಯೋ.
ಕ್ಲೀನ್ ಆಯ್ತದ ಈಗ.
ಟ್ರೈನ್ ಮಾಡ್ಲತ್ತಾಳ ಅವನಿಗೆ ಹೆಂಗೆ ತೊಳಿಬೇಕು ಪಾತ್ರೆ ಅಂತ.
ಟೆಕ್ನಾಲಜಿಯ ಒಳಗಡೆ
नहीं है उधर अभी।
ಶ್ರೇಯಸ್, ನೆಕ್ಸ್ಟ್ ಟೈಮ್ ಅದ್ರಾಗೇ ಕೊಡ್ತೀನಿ ನಿನಗೆ, ನೀ ಕ್ಲೀನಾಗಿ ತೊಳೆದಿಡು.
ನಾ ಅಲ್ಲೇ ಕುಡಿದು ಬಿಡ್ತೀನಿ.
ಹಾಂ, ಬಿಟ್ಬಿಡು.
ನೋಡ್ರಿ, ಒಳಗಡೆ ಹಾಕಿ ತಿರುಗಿದ್ರೆ ಎಲ್ಲ ಹೊರಗೆ.
ತೊಳೆಯೋ ನೀಟಾಗಿ. ಹ್ಞೂ, ತೊಳೆದಿಡು. ಎಲ್ಲ ಕೆಲಸ ಎಲ್ಲರಿಗೂ ಬರಬೇಕು, ಗರ್ಲ ಬಾಯ್ ಅನ್ನೋದು ಏನೂ ಇಲ್ಲ ಇದ್ರಾಗ.
ನಂಗೆ ಬರಲ್ಲ. ನಂಗೆ ಏನು ಆಗಿಲ್ಲ.
ಹಾಂ, ಹೆಣ್ಮಕ್ಳೇ ಯಾಕೆ ಮಾಡ್ಬೇಕು ಹೇಳು?
ನಾ ಕಲ್ತೇನ್ ಮಾಡ್ಲಿ?
ಕಲಿಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕು ಯಾವಾನು.
बाहर का कौन धोएगा?
ಟ್ಯಾಪ್ ಆಫ್ ಮಾಡು, ನೀರು ವೇಸ್ಟ್ ಆಲಾಗತ್ತಾವಲ್ಲಿ.
ಏನ್ ಮಗ ಮಮ್ಮಿ?
ಏನು ಮಗ ಹೇಳಮ್ಮ, ಹಿಂಗೆ ಆಗ್ಯಾನ ನೋಡವ.
ಅಲ್ಲಿ ನೋಡ್ರಿ ಈಗ. ಒಂದ್ ಬೆರಳಿನ ತೊಳಿತಿದನ್.
ಶ್ರೇಯಸ್, ಕ್ಲೀನಾಗಿ ತೊಳಿಯೋ.
ಆಯ್ತು.
ಸರಿ ಇಡು.
ನನ್ನಿಂದ ಆಗಲ್ಲ ನೋಡು.
ಹ್ಯಾಂಡ್ ವಾಶ್ ಎಲ್ಲಿ?
ನೀರು ವೇಸ್ಟ್ ಮಾಡಬೇಡ, ನಿನಗೆ ಹೇಳಿನಿ, ನೀರು ವೇಸ್ಟ್ ಮಾಡಬೇಡ. ಲಿಮಿಟೆಡ್.
ಛೀ.
ಹೋಗು, ಕೂತ್ಬಿಡು, ನಡಿ.
ನಂಗೆ ಫ್ರೈಡ್ ರೈಸ್ ಬೇಕು ರಾತ್ರಿ. White white.
ಎಲ್ಲಿ ತಿನ್ಬೇಡ ಅಷ್ಟೇ.
कर, वापस कर।
नहीं।
है ही नहीं, किधर से दिखाएगा?
ಛೀ.
ಸೊ ಎಲ್ಲರ ಮನ್ಯಾಗ, ಎಲ್ಲರ ಮನೆ ಅಂದ್ರೆ ಇತ್ತೀಚಿಗೆ ಕೆಲವೊಬ್ರ ಮನ್ಯಾಗ ಡೆಕೋರೇಷನ್ Kitchen ಅಂದ್ರೆ ಮೊದಲೇ ಇರ್ತದ. ಬಟ್ ನಾ ಇದಕ್ಕೆ ಮಾಡ್ಲಕತ್ತೀನಿ ನನ್ನ ಕೈಯಿಂದ. ಸೊ ನೋಡೋಣ ಹೆಂಗೆ ಆಗ್ತದ ಅಂತ ಹೇಳಿ. ನನಗನ್ಸಿದ ಮಟ್ಟಿಗೆ ಆ್ಯಕ್ಚುಲ್ ಹೆಂಗೆ ಲುಕ್ ಇರ್ತದಲ್ಲ ಅದು ಬಂದೇ ಬರ್ತದ ಅಂತ ನನಗೆ ಅನ್ಸದ. ಬಟ್ ಒಂದು ಇದು ತೊಗೊಂಡು ಮಾಡ್ಲಕತ್ತೀನಿ. ಫಸ್ಟಿಗೆ ಟೂ ವೇ ಟೇಪ್ ಹಚ್ಚಿನಿ ಇಲ್ಲಿ. ಟೂ ವೇ ಟೇಪ್ ಮೇಲೆ ಈ ಲೈಟ್ ಹಚ್ಬೇಕು ಅನ್ಕೊಳಕತ್ತೀನಿ. ಈ ಲೈಟ್ ಅಂತೂ ನನಗೆ ಎಷ್ಟು ಹೆಲ್ಪ್ಫುಲ್ ಅದ ಅಂದ್ರೆ, ಮೊದಲೆಲ್ಲ ಗಣೇಶ ಕೂಡಿಸ್ದಾಗೆಲ್ಲ ಡೆಕೋರೇಷನ್ ಮಾಡಿದ್ದ. ನಾವು ಬೇಕಂದ್ರೆ ಒಂದು ಇದು ಹಾಕಿರ್ತೀನಿ ನಿಮಗೆ ನೋಡ್ಲಕ್ಕೆ. ಆಮೇಲೆ ಗಣೇಶ ಡೆಕೋರೇಟ್ ಮಾಡಿದ್ನ. ಎವ್ರಿ ಟೈಮ್ ಗಣೇಶ ಭಾಳ ಗ್ರ್ಯಾಂಡ್ ಆತದ ನಮ್ಮ ಮನ್ಯಾಗ. ಒಂದು ವರ್ಷ ಅಂತಲ್ಲ, ಎವ್ರಿ ಇಯರ್ ಒಂಥರ ಬೇರೆ ಥೀಮ್ ತೊಗೊಂಡು ಡೆಕೋರೇಷನ್ ಮಾಡಿರ್ತೀನಿ. ಸೊ ಹಾಗಾಗಿ ಇದು ಯೂಸ್ ಮಾಡಿದ್ದೆ ಮೊದಲ. ಈಗೇನದ Kitchen ಹಚ್ಬೇಕಂತ ಹೇಳಿ ಹಚ್ಲಕತ್ತೀನಿ.
ತುಂಬ ಬ್ರೈಟ್ ಇದೆ. ತುಂಬಾನೇ ಬ್ರೈಟ್ ಆಗಿದೆ.
ಹೌದು.
ಜುಗಾಡ್.
<laughs> ಇಲ್ಲಿ ಹೋಗಕ್ಕೆ ಬರಲ್ಲ ನನಗ.
ಏನ್ ಹಿಂಗೆ ಹಚ್ಬೇಕಿಲ್ಲ ಅಲ್ಲಿ?
ಹಚ್ಬೇಕು.
ನಾ ಮಾಡಲಿ?
ಹಾ, ನೀ ಮಾಡ್ತಿ.
ನನಗೆ ಹೇಳರ್ ಮಾಡ್ತೀನಿ ನಾನು ಅಂದಂಗೆ.
ಬರ್ತದ?
ಅಲ್ಲೇ ಹಚ್ಬೇಕಿಲ್ಲ, ಇಲ್ಲಿ ಮೇಲೆ ಹಿಂಗೆ ಮೆತ್ತಿ.
ಅಲ್ಲ, ಅದು ಹಿಂಗೆ ಬರ್ಬೇಕು.
ಹಂಗೆ ಬರತ್ತೆ.
ಈಗ ಹೆಂಗ್ ಹಚ್ಚಿನಲ್ಲ ಹಂಗೆ ಅಲ್ಲಿ ಅದನ್ನು ಬರ್ಬೇಕು ಆ ಕಡೆ.
ಹಂಗೆ ಬರತ್ತೆ.
ಟ್ರೈ ಮಾಡಿ. ಅಲ್ಲಿ ಕುಂತ ಹಚ್ಬೋದು, ಬಟ್ ನನಗೆ ಅಲ್ಲಿ ಕಂಫರ್ಟ್ ಆಗಲ್ಲ ಅದು ಕೂಡ್ಲಕ್.
ಹಸಿದೆ.
ಏ, ಏನಾಗಲ್ಲ ಕೂಡೆ, ಕುತ್ಕೋ. ಓವನ್ ಅದೇ ಕಾರ್ನರ್ನಾಗ ಇಟ್ಟಿನಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅಲ್ಲೊಂದೇ ಸ್ಪೇಸ್ ಅದ ನನಗೆ. ಈ ಕಡೆ ಅಂದ್ರೆ ಮಿಕ್ಸಿ ಅದು ಬರ್ತದ, ಅಲ್ಲಿ ಇಡೋಕ್ಕಾಗಲ್ಲ ಅಂಥೇಳಿ ಇಡ್ಬೋದು ಅಲ್ಲೂ, ಬಟ್ ನನಗೆ ಮಿಕ್ಸರ ಅಲ್ಲಿ ಇಡಬೇಕಾಗಿತ್ತು. ಹಾಗಾಗಿ ಓವನ್ ಇಲ್ಲಿ ಇಟ್ಟಿನಿ, ಏರ್ ಫ್ರೈಯರ ಓವನ ಇಲ್ಲಿಟ್ಟಿನಿ. ಹೆಣ್ಮಕ್ಳು ಇರ್ಬೇಕಂಥೇಳಿ ಅದಕ್ಕೆ ಅಂತಾರ ಮನ್ಯಾಗ, ಯಾಕಂದ್ರೆ ಭಾಳ ಹೆಲ್ಪ್ ಮಾಡ್ತಾಳ ನನ್ನ ಸಮೃದ್ಧಿ ನನಗೆ. ಗಂಡು ಮಕ್ಳಿಗೆ ಅಷ್ಟು ಇರಲ್ಲ, ಹೆಲ್ಪ್ ಮಾಡ್ಬೇಕು ಅನ್ನೋದು ಇರಲ್ಲ, ಬಟ್ ಪ್ರೀತಿ ಮಾಡ್ತಾರೆ ಅವ್ರು, ಎಕ್ಸ್ಪ್ರೆಸ್ ಮಾಡ್ಲಕ್ಕೆ ಬರಲ್ಲ. ಬಟ್ ಹೆಣ್ಮಕ್ಳಾದ್ರೆ ಎಕ್ಸ್ಪ್ರೆಸ್ನು ಮಾಡ್ತಾರ, ಹೆಲ್ಪ್ನು ಮಾಡ್ತಾರ, ಎಲ್ಲ ಮಾಡ್ತಾರ.
ಅದೇ ಕೆಲಸ ಗಂಡು ಮಕ್ಕಳು ಮಾಡ್ಬೇಕು, ಹೆಣ್ಮಕ್ಳಲ್ಲ.
ಅವಳು ಹೇಳೋದು ಅದು. ಹಾಗೆ ತಗೊಂಬ, ಅದೇ ಟೈಲ್ದ ಮೇಲೆ ಹಾಗೆ ತಗೊಂಬ ಮುಂದೆ.
ಇನ್ನು
ಅಲ್ಲಿವರೆಗೂ ಬರ್ಬೇಕಲ್ಲ ಅದು. ಈ ಕಡೆ ನಾನು ತಗೊಳ್ಳಿ ಬಿಡೋದು.
ತಗೋತೀನಿ ನಿಂದಿರಿ.
ಬಿಚ್ಚು. ನೇಲ್ ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟವ ಬಚ್ಕೋತಾವ. ತೆಗಿ ಅಂದ್ರೆ ತಕ್ಕೊಲಗಳ.
ತಕ್ಕೋತೀನಿ ನಾನು.
ಹಾಂ, ಮೇಡಮ್ ಎಂತ ಬೈತಾರಲ್ಲ ಅಂತ ತೆಗಿತಾಳ, ನಾ ಹೇಳಿದ್ರೆ ತೆಗಿಯಲ್ಲ.
ಇದು ಟೇಪ್ನ ಹೊರಗೆ ಬರತ್ತೆ ಮಮ್ಮಿ ಇದ್ರ ಜೊತೆ.
ಟೇಪ್ ಬರಲ್ಲ, ಒಂಚೂರು ನೀನು ಫಸ್ಟಿಗೆ ಇದು ಮಾಡ್ಕೊ, ಆಮೇಲೆ ತಾನೇ ಉಚ್ತದ ಈಸಿ. ಹಂಗೆ ಒತ್ತಬೇಡ, ಬರಲ್ಲ ಆಮೇಲೆ.
ಈಸಿ. ಅದು ಉಚ್ಲತ್ತದ ನೋಡಿ ಟೈಲ್ ಮೇಲಿಂದ. ಇರ್ಲಿ ಬಿಡೋದು, ಲೈಟ್ ಸಂಗಟ ಹಾಗೆ ಇದು ಮಾಡ್ಬಿಡಮ್, ಲೈಟಿನ ಜೊತೆನೇ ಇದು ಮಾಡಮ್ ಅದಕ್ಕೆ. ಓ ಓ ಓ
ನಿಂದ್ರ ಮಮ್ಮಿ.
ಈ ಕಡೆ ಬಿಡು, ನಾನು ಎಳಿತೀನಿ. <laughs> ಮತ್ತೆ ಲೂಸ್ ಆಯ್ತು. ಹಚ್ಚ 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 ಹಚ್ಚ. ಏನೋ ಮಾಡಕ್ಕೆ ಹೋಗಿ ಏನೋ ಒಂದು ಮಾಡಿರ್ತೀವಿ ಎಡವಟ್ಟು.
ಅದಕ್ಕೆ ಜುಗಾಡ.
ಹುಚ್ಚಬೇಡಪ್ಪ, ಹುಚ್ಚಬೇಡ.
ಯಾರಿಗೆ ಹೇಳ್ತಿದ್ದೀರಿ?
ಟೇಪಿಗೆ <laughs> ಸಮೃದ್ಧಿ ನಗ್ಲಾಗತ್ತ, ಯಾರಿಗೆ ಹೇಳತ್ತೀರಮ್ಮ ಅಂತ.
ಹಾ ಮಮ್ಮಿ.
ಇಲ್ಲಿಂದ ಶ್ರೀ ಗಣೇಶ ಅಂತ ಹೇಳಿ ಸ್ಟಾರ್ಟ್ ಮಾಡ್ಲತ್ತೀವಿ. ಈ ಲೈಟ ಉಚ್ಚದೇ ಇದ್ರೆ ಅಷ್ಟೇ ಸಾಕಪ್ಪ ಅನ್ನಂಗೆ ಆಗ್ಯದ, ಉಚ್ಚಬಾರ್ದು.
ಸ್ಟೂಲ್ ತೆಗೀಲಿ. ಇಲ್ಲಿ ಮೆಚ್ಚತೀರಿ ನೀವೇ?
ನೋಡೋಣಿರೇ, ಕರೆಕ್ಟಾಗಿ ಬರಲಿ ಮೊದಲ.
ನಿಂದ್ರಿ ಮಮ್ಮಿ. ಹಾ.
ನಿಧಾನಕ್ಕೆ ನೋಡ್ಕೊಂಡು.
ಏನು ನನ್ನ ಪಾತ್ರೆ ಇಟ್ಟಿರಿ ಮಮ್ಮಿ.
ಮತ್ತು ಅಡುಗೆ ಮನೆ ಪಾತ್ರೆ ಇಲ್ಲಾರೆ ಮತ್ತೆ ಇರ್ತದೆ. ಇದು ಹೆಂಗೆ ಬರುತ್ತೋ ಗೊತ್ತಿಲ್ಲ.
ಆಹಾ, ನನ್ನ ಕೈ.
ಕಾರ್ನರ್ವರೆಗೂ ಆ್ಯಕ್ಚುಲಿ ನಮ್ಮ ಯಜಮಾನ್ರು ಮಾಡೋರು ಇದ್ರು ಇದು, ಬಟ್ ಅವ್ರು ಬ್ಯುಸಿ ಅರ, ಹಂಗಾಗಿ ನಾ ಮಾಡ್ಲಾಕತ್ತೀನಿ. ಉಡ್ಡಿಗೆ ಮೆತ್ತಿಲ್ಲ, ಇಲ್ಲಿ ಟೈಲ್ಸಿಗೆ ಮೆತ್ಲಾಗತ್ತೀನಿ. ಉಡ್ಡಿಗೆ ಸುಮ್ಮನೆ ಮತ್ತು ಅವೆಲ್ಲ ಮ್ಯಾಲಿಂದ ಇದೆಲ್ಲ ಕಿತ್ತಂಗದ ಅಂಥೇಳಿ ಪಾಲಿಶ್ ಎಲ್ಲ. ಬಟ್ ಇಲ್ಲಿ ಇನ್ನೊಂದು ಚೂರು ಅದು ಟೇಪ್ ಕಂಬಿದ್ದದ, ಟೇಪ್ ಹಾಕಿ ಫುಲ್.
ಖಾಲಿ ಆಯ್ತು ಟೇಪ್.
ಬೇರೆ ಇದೆ ಇನ್ನೊಂದು, ಈ ಟೇಪ್ ಖಾಲಿ ಆಯಿತು, ಈ ಥರ ಇನ್ನೊಂದಿದೆ. Wait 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 wait.
ಹಚ್ಚಿ. ಅಯ್ಯಮ್ಮ.
So ಈ ಥರ ರೆಡಿ ಆಯ್ತು Kitchen
Kitchen.
Jugaad.
Indian.
ಹಾಕ್ಲ light? Full ಫುಲ್ ಕವರ್ ಆಯ್ತು Kitchen.
ಆಹಾ.
ಸೊ ಅಷ್ಟು ಈ ಕಡೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಯಿತು, ಪರವಾಗಿಲ್ಲ, ಅಲ್ಲಿವರೆಗೂ ಅಂತೂ ಬರಲೇಬೇಕದು.
ಸೊ ನಮ್ಮ Kitchen ರೆಡಿ ಆಯ್ತು. ಫುಲ್ ಡೆಕೋರೇಷನ್ ಮಾಡಿದೆವು ಲೈಟ್ ಹಾಕಿ. ಫುಲ್ ಡೆಕೋರೇಷನ್ ಅನ್ನೋದಕ್ಕಿಂತ ಲೈಟ್ ಹಾಕಿವಿ, ಜಸ್ಟ್ ಲೈಟ್ ಹಾಕಿದ್ಕೆ ಒಂಥರ ಬೇರೆನೆ ಲುಕ್ ಹೊಂಟದ ಅದು. ಹೆಂಗ ಅನಿಸ್ತದ ಹೇಳ್ರಿ. ನೋಡಿದ್ರೆಲ್ಲ ಇಷ್ಟೊತ್ತು ಲೈಟಿಂಗ್ ಹೆಂಗೆ ಮಾಡಿದ್ವಿ. ಸೊ ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಸೊ ರಾತ್ರಿ ಭಾಳ ಆಗ್ಯದ, ಮಲ್ಕೊಳ್ಳೋ ಟೈಮ್ ಆಗ್ಯದ, ನನಗೂ ನಿದ್ದೆ ಹೊಂಟದ, ಮಕ್ಕಳು ಮಲ್ಕೊಳ್ಳೋ ಟೈಮ್ ಆಗ್ಯದ. ಸಮೃದ್ಧಿ ಆಲ್ರೆಡಿ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಾಳ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಸೊ ವಿಡಿಯೋ ಸಪೋರ್ಟ್ ಮಾಡಿರಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.
पाँव.
ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
ಏ ಜಾರೆ.
ಮತ್ತೆ ಶುರು ಆಯ್ತು ಇವ್ರ ಜಗಳ, ಜಾರೆ ಆರೆ. ಸೊ ಹಿಂದಿನೇ ಮಾತಾಡ್ತಾರೆ ಮೊದಲಿಂದನೂ, ಅದೇ ರೂಢಿ ಬಿದ್ದುಬಿಟ್ಟದ. Take care and bye.